ಗುಡ್ ಮಾರ್ನಿಂಗ್, ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಕಾಜಿರಂಗದಿಂದ ನಿಮ್ಮ Duke Giri ಮಾಡುವ ನಮಸ್ಕಾರಗಳು. ಸೊ ಲಾಸ್ಟ್ ವಿಡಿಯೋ ನೋಡಿರ್ತೀರ, ಎಂಡಾಗಿತ್ತು. ಕಾಜಿರಂಗದಿಂದ ಬಂದು ನ್ಯಾಷನಲ್ ಪಾರ್ಕಲ್ಲಿ ರೈನೋದು ಮತ್ತು ಎಲಿಫೆಂಟ್ ಥರ ಸೈಟ್ ಮಾಡ್ಕೊಂಡು ಒಳ್ಳೆ ಸಫಾರಿಗೆ ಹೋಗಿದ್ದು. ಸೊ ಇವತ್ತು ಬೆಳಿಗ್ಗೆನೆ ನಾಲ್ಕು ಗಂಟೆಗೆ, ಅಂದರೆ ನಾಲ್ಕು ಗಂಟೆ ಅಲ್ಲ, ಅಲ್ಲೇ ಐದು ಗಂಟೆ. ಸೊ ಎದ್ದಿದ್ದು ನಾಲ್ಕೂವರೆಗೆ. ಸೊ ಎಲಿಫೆಂಟ್ ಸಫಾರಿ ಅಂದರೆ ಎಲಿಫೆಂಟ್ ಮೇಲೆ ಕುತ್ಕೊಂಡು ರೈನೋಗಳನ್ನ ಮತ್ತು ಅನಿಮಲ್ಸ್ ನೋಡೋದು. ಸೊ ಇದು ಒಂದು ಎಕ್ಸ್ಪೀರಿಯೆನ್ಸು. ಸೊ ನಾನು ಈ ಒಂದು ಎಕ್ಸ್ಪೀರಿಯನ್ ಒಂದು ವಿಡಿಯೋನ ಯಾವಾಗ ನೋಡಿದ್ದೆ ಅಂದರೆ, ಎಲಿಫೆಂಟ್ ಮೇಲೆ ಸಫಾರಿ ಹೋಗ್ತಾ ಇರ್ತಾರೆ, ಹುಲಿ ಒಂದು ಅಟ್ಯಾಕ್ ಆಗುತ್ತೆ, ಎಗರುತ್ತೆ. ಅದೇನಕ್ಕೆ ಎಗರುತ್ತೆ ಅಂತ ಗೊತ್ತಿಲ್ಲ. ಬಟ್ ಆ ಒಂದು ಜಾಗದಲ್ಲಿ ಇವತ್ತು ನಾವು ಹೋಗ್ತಾ ಇದ್ದೀವಿ. ನಮ್ಮ ಮೇಲೆ ಏನು ಅಟ್ಯಾಕ್ ಆಗುತ್ತೋ ಗೊತ್ತಿಲ್ಲ. ಸೊ ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ ಕತ್ಲೆ ಐದು ಗಂಟೆಗೆ. ಇಲ್ಲಿ ಇನ್ನೊಂದು ಏನು ಗೊತ್ತಾ ಮಜಾ, ಅಟ್ಲೀಸ್ಟ್ ನಾಲ್ಕು ಗಂಟೆಗಾದ್ರು ಬೆಳಕಾಗುತ್ತೆ ಅಂದರೆ ನಾಲ್ಕು ಗಂಟೆಗೂ ನಾವು ಎದ್ದು ನೋಡಿರಲಿಲ್ಲ. ನಾಲ್ಕು ಗಂಟೆಗೂ ಕತ್ಲಾಗ ಬೆಳಕಾಗಲ್ಲ ಇಲ್ಲಿ, ಐದು ಗಂಟೆಗೂ ಬೆಳಕಾಗಲ್ಲ. ಮೋಸ್ಟ್ಲಿ ಆರು ಗಂಟೆನೋ ಏಳು ಗಂಟೆಗೂ ಬೆಳಕಾಗ್ಬೋದು. ತುಂಬ ಕತ್ಲಿದೆ. ಬಟ್ ಆದರೆ ಸಂಜೆ ನಾಲ್ಕೂವರೆಗೆ ಸನ್ಸೆಟ್ ಆಗುತ್ತೆ. ಇವ್ರಿಗೆ ಡೇ ಶಾರ್ಟರ್ ತುಂಬ, ಹತ್ತು ಅವರು ಇಲ್ಲ ಇವ್ರಿಗೆ, ಹತ್ತು ಅವರು ಶಾ ಡೇ ಇಲ್ಲ ಇವ್ರಿಗೆ. ಅಪ್ಪ ಇಲ್ಲೇ ಯಾವುದೋ ಒಂದು ಯಾವುದೋ ಇದು ಅಷ್ಟೇ ಇದು ಬೋ ಬೋಗಾರಿನಾ ಬಗೋರಿ, ಹಾಂ ಹಾಂ ಬಗೋರಿ ಲಾಡ್ಜ್ ಅಂತ.
ಬೋಗಾರಿ ಲಾಡ್ಜ್, ಬೋರಿ ಬಗೋರಿ ಲಾಡ್ಜು.
ಸೊ ಒಂದು ರೂಮ್ಗೆ ಎರಡೆರಡು ಸಾವಿರ ರೂಪಾಯಿ ತೊಗೊಂಡಿದ್ದಾರೆ ಇವತ್ತು ಬ್ರೇಕ್ಫಾಸ್ಟು. ಏನು ಮಾಡೋಕ್ಕಾಗಲ್ಲ, ಮಾಮೂಲಿ ಪ್ರೈಸ್. ದಿನಕ್ಕೆ ನೀವು ಏನೇ ಬಂದ್ರೂ ಟ್ರಾವೆಲಿಂಗ್ ಮಾಡ್ತೀರಾ ಅಂದರೆ ಔಟ್ ಆಫ್ ಸೈಡು ಇಲ್ಲ ಅಂದರೆ ನಾರ್ತ್ ಈಸ್ಟ್ ಕಡೆ ಟ್ರಾವೆಲ್ ಮಾಡ್ತೀರಂದರೆ ಪರ್ ಡೇಗೆ ನಿಮಗೆ ತೌಸಂಡ್ ರುಪೀಸ್ ರೂಮ್ಗೆ ಅಂತ ಎತ್ತಿಡಬೇಕಾಗತ್ತೆ. ಉಳ್ಕೊಂಡ್ರೆ ನಿಮ್ಮ ಲಕ್ಕು. ನೋಡಿ ಬೆಳಗ್ಗೆ ಹೆಂಗಿದೆ ಸಿಗರೇಟು, ಸಕ್ಕತ್ತಾಗೈತೆ ಸಿಗರೇಟು. ಯಾವ ಬ್ರ್ಯಾಂಡು ಗೊತ್ತಿಲ್ಲ, ಒಳ್ಳೆ ಗ ಮಜಾ ಕೊಡ್ತೈತೆ. ನೇಚರ್ ಸಿಗರೇಟ್ ಇದು. ಬೆಳಗ್ಗೆ ಎದ್ದ ತಕ್ಷಣ ನಮ್ಮಲ್ಲಿರೋ ಬಾಡೀಲಿ ಬಿಸಿಗೆ ಈ ಚಳಿಗೆ ಬರೋವಂಥ ಒಂದು ಹೊಗೆ. ಸುಮ್ಮನೆ ಹೇಳಿದೆ ತಮಾಷೆಗೆ. ಎಲ್ಲರೂ ಹುಡೀಸ್ ಹಾಕ್ಕೊಂಡಿದ್ದೀವಿ ನಾರ್ತ್ ಈಸ್ಟು, ನಾನು ಹಾಕ್ಕೊಂಡಿದ್ದೀನಿ. ನೋಡಿ ಮಾರ್ನಿಂಗ್ ಬೆಳಗ್ಗೆ ಟೀ ಅಂಗಡಿ ಹತ್ರ ಫುಲ್ ಜನ, ಒಳ್ಳೆ ಟೀ ಬಿಸಿ ಬಿಸಿ ಟೀ ಕುಡಿತಾ ಇರ್ತಾರೆ. ನಂಗೆ ಬೇಡ, ನಂಗೆ ಬೇಡ. ಓಕೆ ನೋಡಿ ಬೆಳಗ್ಗೆನೇ ಆನೆ ಸಫಾರಿದು ಸ್ಟಾರ್ಟ್ ಆಯಿತು, ಆನೆ ಬಂತು. ಆಗುತ್ತೆ ನಾಲ್ಕು ಜನ ಅನಿಸುತ್ತೆ. ಹಾಂ ಸೊ ಫೈನಲಿ ಚೆಕಪ್ ಎಲ್ಲ ಮಾಡ್ಕೊಂಡು, ಏನಂದ್ರೆ ಏನು ಗ್ಯಾಪ್ ಗೋಪ್ರೋ ಗೋಪ್ರೋ ಎಲ್ಲ ತರಂಗಿಲ್ಲ ಆ್ಯಕ್ಚುಲಿ ಇಲ್ಲಿ.
ಬೈ ಮಾಡಬೇಡಿ ಬೈ.
ಇಲ್ಲ ಅವೆಲ್ಲ ಏನಾಗಲ್ಲ ಬಿಡಿ ಬೈ. ಹಾಂ ಚೆಕ್ ಮಾಡ್ತಾರೆ, ಬಟ್ ಮೊಬೈಲ್ ಯೂಸ್ ಮಾಡ್ಬೋದು. ಗೋಪ್ರೋ ಇನ್ಸ್ಟಾ ಯಾವುದೇ ಥರ ಯೂಸ್ ಮಾಡೋಂಗಿಲ್ಲ. ಹಂಗೂ ಮೆತ್ತಗೆ ಸೈಡ್ ಗ್ಯಾಪಲ್ಲಿ ಹಾಕ್ಕೊಂಡು ಬಂದು ಚೆಕ್ ಮಾಡಿದ್ರು ಹಂಗೂ ಅವ್ರಿಗೆ ಸಿಗಲೇ ಇಲ್ಲ ಅವ್ರಿಗೆ. ಆ ಥರ ಆನೆ ಹೊರಟು.
ಓಹೋ, ಹೆಂಗ್ ಬರ್ತಾ ಇದೆ. ಎಲಿಫೆಂಟ್ ಸಫಾರಿ ಸ್ಟಾರ್ಟ್ ಆಗಿದೆ. ಎಲಿಫೆಂಟ್ ಮೇಲೆ ಆಲ್ರೆಡಿ ಕೂತೀನಿ. ಆ್ಯಕ್ಚುಲಿ ಕತ್ಲೆ ಇತ್ತು, ಫುಲ್ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಸೊ ಈಗ ಆಲ್ರೆಡಿ ಹೊರಟಿದೆ ನೋಡಿ. ನಮ್ಮ ನಮ್ಮ ಇನ್ನೊಂದು ನಾಲ್ಕು ಜನ ಅಲ್ಲಿದ್ದಾರೆ, ಇಲ್ಲಿ ನಾನು ಆದರ್ಶ್ ಇದ್ದೀವಿ. ಸಾಕಾಗಿದೆ ಒಂಥರ. ನೋಡಿ ಹೆಂಗೆ ಹೋಗ್ತಾಯಿದೆ. ಸೊ ಏನು ಅಂದರೆ ಎಲ್ಲ ಸಫಾರಿನೂ ಜೀಪಲ್ಲಿರುತ್ತೆ. ಸೊ ಇದು ಎಲಿಫೆಂಟ್ ಮೇಲೆ ಕುತ್ಕೊಂಡು ಸಫಾರಿ ಮಾಡೋದಷ್ಟೇ. ಜಸ್ಟ್ ಸ್ವಲ್ಪ ದೂರ ಕರ್ಕೊಂಡು ಹೋಗ್ತಾರೆ, ಒನ್ ಅವರ್ ಅಷ್ಟೇ ನೋಡಿ.
মাছটো ওলাই বহুত কম।
ಹ್ಞೂ
লাষ্ট যোৱা মাহৰ বিশ তাৰিখে দেখা পাইছিলো।
ಹಾಂ,
বিশ তাৰিখে।
ಏನು ಸ್ಪೀಡಾ
ಬೈ ಓವರ್ಟೇಕ್ ಮಾಡ್ತಾವ್ರೆ.
তাৰ মুখটো নাজানে নি কিমান বেয়া?
ಅಷ್ಟೇ ನೋಡಿ.
ಆನೆ
তাৰ মুখটো জানে ন কিমান বেয়া?
ಕಿರ್ಚ್ಬೇಡ್ರು, ಎದುರಿಸ್ಬೇಡ್ರಿ
ಬೈ, ಎಕ್ಸ್ಪ್ರೆಸ್ ಬೈ.
ಸುಮ್ಮನೆ. ಎಕ್ಸ್ಪ್ರೆಸ್ ಅಂತ ಆನೆ ಎತ್ತಿದ್ರೆ ಎಗುರಿದ್ರೆ ಎಕ್ಸ್ಪ್ರೆಸ್ ಎಲ್ಲ ಹೊಟ್ಟೋಯ್ತದೆ ನೋಡಿ.
এই লগত কোনোবা এটা হাতীয়ে হাগিছে, মোৰ হাতীটো বহুত দিগদাৰ দি আছে।
ಜಾಲಿ ಹೆಂಗ್ ಕೂತಿದ್ವಿ ನೋಡಿ. ಅಪ್ಪ, ಏನೋ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು.
সেই
ನಾನು ಆನೆ ಮೇಲೆ ಇದೇ ಥರ ಸಫಾರಿನ ವಯನಾಡಲ್ಲಿ ಮಾಡಿದ್ದೆ. ಸೊ ಅಲ್ಲಿ ಸಿಕ್ಕಿದಾಗ ಅಲ್ಲೇ ಫೋಟೋಗೋಸ್ಕರ, ಇನ್ನೇನಿಲ್ಲ.
ভাস্কৰ ভাই
ಹೆಂಗ ಅನ್ಸ್ತಾ ಇದೆ? ಆನೆ ದಂತಕ್ಕೆ ಜೋತ್ ಬೀಳಿ.
ಅಯ್ಯೋ, ಅದ್ ಹೆಂಗ್ ಬರ್ತಾ ಇದೆ ಬೈ.
ಹಾಂ, ಇದು ಓಟೆ ಕೊಡ್ಕೊಂಡ್ ಬಂದ್ಬಿಡ್ತು,
ದಂತ ಏಕ ದಂತ ವಕ್ರತುಂಡ.
ಶಾರ್ಪ್ ಆಗ್ಬಿಟ್ಟವ್ರೆ ಅದು ಬೇರೆ.
ಜಗಳ ಆಡ್ತಾವಲ್ಲ.
এই ওপৰত যেন দেখা পাই আছে সেইকেইটা।
ಈ ಆನೆ ಓಟೆ ಕೊಡ್ಕೊಂಡ್ ಬಂದ್ಬಿಟ್ಟಿದೆ. ಸೊಂಡಿರೋದು ಯಾವ್ದೋ ಒಳ್ಳೆ ಶಕ್ತಿ ಐತೆ ಅನ್ಸುತ್ತೆ.
ಸರಿ ಶಕ್ತಿ ಇದೆ.
ಇದು ಓವರ್ಟೇಕ್ ಮಾಡ್ತೈತೆ ಎಲ್ಲ ಇವು ಎರಡು ಆನೆಗೂ. ಇವೆರಡು ಆನೆ ಜಾಲಿಗೆ ಹೋಗ್ತೈತೆ ಜೊತೆಲಿ, ಇದು ಬಿಡ್ತಾ ಇಲ್ಲ. ಅಯ್ಯಪ್ಪ.
ಸೂಪರ್.
ಹ್ಮ್
ಬೈ, ಅವ ಅದ್ರ ಮೇಲೆ ಇಟ್ಕೊಂಡು ಅವ್ನು ನೋಡಿ, ಅವನು ಕೊಕ್ಕಿ ಇದು
ಕಿವಿ ಕಿವಿ ಹಿಂಡಕ್ಕೆ. ಆ್ಯಕ್ಚುಲಿ ಒಳಗಡೆ ಒಂದು ರೈನೋ ಇತ್ತು, ಸ್ಪಾಟ್ ಆಯಿತು. ಬಟ್ ನಮ್ಮ ಕಣ್ಣು ಕಾಣಿಸು, ಕ್ಯಾಮ್ರಾ ಕಾಣಿಸಿಲ್ಲ ನೋಡಿ ಹೆಂಗೆ ಹೋಗ್ತದೆ. ಏನೋ ಒಂಥರ ಫಸ್ಟ್ ಟೈಮು ಫುಲ್ ಖುಷಿ ಜಾಲಿ ಈ ಥರ ಎಕ್ಸ್ಪೀರಿಯನ್ಸು.
ಎಲ್ಲೂ ಇಲ್ಲ ಅಲ್ವಾ ಈ ತರ?
ಕಾಡೊಳಗಡೆ ಆನೆ ಮೇಲೆ ಕುತ್ಕೊಂಡು ಸಫಾರಿ ಮಾಡೋದು ಅಂದರೆ.
ಎಲ್ಲಾದ್ರೂ ಇದೆಯಾ ಬೇರೆ ಕಡೆ ಈ ತರ?
ಇಲ್ಲ, ಆನೆ ಸಫಾರಿ ಎಲ್ಲೂ ಜಾಸ್ತಿ ಇಲ್ಲ, ಕಡಿಮೆ.
ಹ್ಮ್.
ನಾನು ನೋಡಿ ಕೇಳೇ ಇಲ್ಲ. ಈ ಕಡೆನೇ ಕಾಜಿರಂಗದಲ್ಲೇ ಇರೋದು. ಮೈ ಗಾಡ್, ಎಂತ ಇದು ಗೊತ್ತಾ? ಹಾಂ, ಇವ್ರೇನು ಗುರು ಶಾರ್ಟ್ ಕಟ್ಟಲ್ಲ ಕಾಡು ಒಳಗಡೆ ನುಗ್ಗಿಸ್ತಾನು. ಹಾಂ, ಎಲ್ಲ ಪರ್ಸ್
ধূপ দলে
ಇಲ್ಲಿ ನೋಡು ಗುರುನು, ಗಿಡ ಮರಗಳೆಲ್ಲ ನುಗ್ಗಿಸ್ಕೊಂಡು ಹೋಯ್ತಾನು. ಯಾರು ಕ್ರೇಜಿ ಗುರುನು.
বহুত লাহে গৈ আছে হাতী।
ಹಾಂ, ಮೈ ಅವರೆಲ್ಲ ಆ ಕಡೆ ಬರ್ತಿದ್ರು ರೂಟಲ್ಲಿ, ಇವರು ಶಾರ್ಟ್ ಕಟ್ಟಲ್ಲಿ ಎಲ್ಲ ಹೊರಗಡೆ ಎಲ್ಲ ಆನೆ ನಡೆದಿದ್ದ ದಾರಿ ಥರ ಕರ್ಕೊಂಡು ಹೋಯ್ತವ್ರೆ.
কি গছ?
ನಮಗೂ ಕೇಳಿದೀವಿ ಇವರು ಆನೆ ನಡೆದಿದ್ದ ದಾರಿ ಅಂತ. ಇಲ್ಲೆಲ್ಲ ತೊಡೆಗಳು ಐತೆ ನಮ್ಮದು, ಉಚ್ಕೊಂಡು ಹೋಗ್ಬಿಡ್ತದೆ.
এই আধাৰ গছৰ পাতটো অলপ খাই দিছে আৰু।
ಇಲ್ಲಿ ನೋಡಿ, ಯಪ್ಪ ಜಾಲಿ. ಒಂದು ಟೈಮಲ್ಲಿ ಬಂಡೀಪುರ ಕೇರಳ ಕಡೆ ಎಲ್ಲ ಆನೆ ನೋಡಕ್ಕೆ ಹೋಯ್ತಾ ಇದೀವಿ, ಇವತ್ತು ಆನೆ ಮೇಲೆ ಕುತ್ಕೊಂಡು ಹೋಯ್ತಾ ಇದೀವಿ. ಏನಲ್ಲ ಟೈಮ್ ಅಂದರೆ ಸಾಕಾತೆ ಎಂಟ್ರಿ ಮಾತ್ರ.
ನೋಡಿ ಬೈ.
ನಿಜವಾಗ್ಲೂ ಎಂಥ ಒಂದು ಕಡೆ ವೆದರು, ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ನೋಡ್ತಾ ಇರ್ಬೋದು ನೀವು ಯಾವ ಥರ ವೆದರ್ ಇದೆ ಅಂತ.
এই তাতে আছে নেকি কিবা গড়টো?
ಇಲ್ಲಿ ಹಿಂದ್ಗಡೆ ಆನೆಗಳು, ಆನೆಗಳ ರಾಶಿ, ಈ ಏನೋ ಒಂಥರ ಕಾಸು ಕೊಟ್ಟಿತ್ತು, ಫುಲ್ ಖುಷಿ ಆಗ್ತಾಯಿದೆ. ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇದು. ಒಂಥರ full raw raw feel, raw forest experience. ಜೀಪಲ್ಲಿ ಹೋಗೋದೇ ಎಕ್ಸ್ಪೀರಿಯನ್ಸ್ ಬೇರೆ, ಆನೆಯಲ್ಲಿ ಜೊತೆಯಲ್ಲಿ ಸಫಾರಿ ಮಾಡೋದು ಅಂದರೆ ಸಖತ್ತು. ನೋಡಿ, ಸ್ವಲ್ಪ ದೂರ ಆದಮೇಲೆ ರೂಟ್ಗಳು ಚೇಂಜ್ ಮಾಡ್ಕೊಳ್ತಾರೆ, ಎಲ್ಲ ಒಂದೇ ಕಡೆ ಹೋಗಲ್ಲ ಗುಂಪಾಗೆ.
তাক যদি আগতে আমি জংঘলত এৰি থৈ দিওঁ, তো এক এৰাৰ পিছত সি এবাৰ চিঞৰিব, সি দৌৰি লগালগ ওচৰত আহি যাব।
ನೋಡಿ ಫುಲ್ಲು ನಮ್ಮ
অ আহি যাব।
আৰু ভায়েক এটা আছে, তেওঁ নগাঁৱত আছে।
ಜೊತೆ ಯಾರೂ ಇಲ್ಲ,
ভায়েকটো এটা কাম নকৰে, বহুত বদমাছ।
অ বদমাছ।
ಯಾರೂ ಇಲ್ಲ.
এনেকুৱাত মানুহ উঠাই ল'ব, পিছত নমাই নিদিয়ে।
অ নমাই নিদিয়ে।
মানে ওচৰত থাকিয়ে নাযায়।
ಪ್ಯೂರ್ಲಿ ಫಾರೆಸ್ಟ್ ಎಕ್ಸ್ಪೀರಿಯನ್ಸು.
তাতে আমি য'ত মানুহ উঠালো তাতে থাকিয়ে নাযায়।
ಬೆಳಗ್ಗೆ ನೋಡಿ ಫಾರೆಸ್ಟಲ್ಲಿ ಹೆಂಗಿರುತ್ತೆ. ಫಸ್ಟ್ ಟೈಮ್ ಇಷ್ಟು ಬೆಳಗ್ಗೆ ಬಂದು ಸಫಾರಿ ಮಾಡ್ತಾ ಇರೋದು.
অ থাকিয়ে নাযায়। এতিয়া নগাঁৱত কি কৰিছিল?
ಕಬಿನಿಲಿ ಮಾಡಿದ್ದೀವಿ ಬೆಳಗ್ಗೆಯಿಂದ ಮೂರುವರೆಲ್ಲೂ,
লগত এনেই ঘূৰা ফুৰা কৰি আছে, খাই আছে।
দেখিছা বদমাছ বোলে ভায়েক।
ಅದು ಜೀಪ್ ಸಫಾರಿ. ಬಟ್ ಇದೇ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು, ಖುಷಿ ಆಗುತ್ತೆ ಈ ಥರ ಬೈಕಲ್ಲೆಲ್ಲ ಬಂದು ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡೋದು.
সি এজন মানুহ উঠাই নগাঁৱত তেওঁ
মৰি
ನೋಡಿ ಬೊಫೆಲೋ ಸ್ಪಾಟ್ ಆಯಿತು. ಫುಲ್ ಅದು ದೊಡ್ಡ ಕೊಂಬಿರುವಂಥ ಬೊಫೆಲೋ ಕಾಣಿಸ್ತಾ ಇಲ್ಲ. ಚಳಿ ಗುರು ಆಯ್ತಲ್ಲ ಹಿಡ್ಕೊಳಕ್ಕೆ, ಈ ಬಾರನ ಕೊರೀತಾ ಇದೆ ನೋಡಿ.
ডি এছ এল এতে ফটো উঠো না। অলপ লেফ্ট কোৱাচোন, বাওঁ পিনে হৈ দিয়া। অঁ অঁ হ'ব। অঁ
ইয়াৰ আগত গড় আছে নেকি?
কি
ಇಲ್ಲೇ ಇದೆ ರೈನೋ ನೋಡಿ.
ইমান গৰুৰ চাইজ আৰু।
ಇಲ್ಲಿ ನೋಡಿ, ಇವ್ನು ಶಾರ್ಟ್ ಕಟಲ್ಲಿ ಹೋಯ್ತಾನೆ, ಹತ್ರದಲ್ಲೇ ಕರ್ಕೊಂಡು ಹೋಗ್ತಾನೆ.
দিয়া দিয়া উঠা।
ಬೈ ಮಾತ್ರ ಸಖತ್, ನೀವು ಸೂಪರ್.
হ'ব।
ಜಾಲಿ ಜಾಲಿ ಜಾಲಿ. ನೋಡಿ ನೋಡಿ ರೈನೋ
ঐ ধন
ಹಾಂ ಫೈಟ್ ಗೀಟ್ ಆಗುತ್ತಾ?
যা, গড়টোৰ ওপৰত উঠাই দে গাদা।
ಉಯ್ ನೋಡ್ತೈತೆ.
সৰু হৈছে ন এইটো ঘৰ? হা,
এইটো ইমানটোৱে হ'ব, অলপ হ'ব নেকি হাইটটো আৰু
তাৰ শিংটো নাইচোন।
শিংটো আপোনাৰ ভাঙি যায় নাই। তাকে
ವಾ
মোবাইল দিয়ক।
ಸಖತ್ ಸೈಟಿಂಗ್ ಆಯ್ತು ಮಿತ್ರ.
আপোনাৰ যেনেকুৱা নাচিব দিলে
ರೈನೋ ಹತ್ರನೇ ಕರ್ಕೊಂಡು ಹೋಗಿದ್ರು, ಜಸ್ಟ್ ಇಷ್ಟೇ ದೂರದಲ್ಲಿ ನಮಗೆ ಹತ್ರದಲ್ಲೇ ಕರ್ಕೊಂಡು ಹೋಗಿದ್ರು.
তাৰপিছত আপোনাক হাত কৰিব পাৰিব, গামোচা পিন্ধাই দিব পাৰিব।
ಸೂಪರ್ ಗುರು, ಒಳ್ಳೆ ಸಫಾರಿ ಮಾತ್ರ, ನಿಜವಾಗ್ಲೂ ಖುಷಿ ಆಯಿತು.
অঁ, আপোনাক হাত কৰিম, হাত কৰিব দিলে হাত
ಕಾಜಿರಂಗಾಗೆ ಬನ್ನಿ, ಎರಡೂ ಎಕ್ಸ್ಪೀರಿಯನ್ಸ್ ಮಾಡಿ, jeep safari cum elephant safari.
মানে চব শিকোৱাইছে তাক।
Early morning ಬಂತಂದರೆ ಪಕ್ಕಾ ಸೈಟಿಂಗು.
ইয়াৰ ভণ্টিৰ যোনটো পোৱালি আছিলে, তাকো শিকোৱাইছিলে, কিন্তু সি ঢুকাই থাকিলে।
ಈ ಥರ ಹೋಗೋ ಎಕ್ಸ್ಪೀರಿಯನ್ಸೇ ಬೇರೆ. ಏನಂತೀರ ಬೈ, ಹೆಂಗಿದೆ?
ಸಕ್ಕತ್ತಾಗಿದೆ ಬೈ.
ಆ ಜೀವನದಲ್ಲಿ ಏನೋ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಲ್ಲ.
ನಾನು ರೈನೋ ಅಷ್ಟತ್ರ ಇರುತ್ತಂತ ಎಕ್ಸ್ಪೆಕ್ಟೇ ಮಾಡಿಲ್ಲ.
ಓ ಇಷ್ಟು ಹತ್ರದಲ್ಲಿ ಹೋಗಿ ನಮ್ಮದು ನೋಡಿ, ಒಂದು ಪಿಕ್ ಹಾಕ್ತಿ ಒಂದು ಪಿಕ್ ಹಾಕ್ತೀನಿ ನೋಡಿ, ರೈನೋ ಪಕ್ಕದಲ್ಲಿ ಒಂದು ಫೋಟೋ ತೆಗ್ದಿರೋದು ಸಖತ್ತಾಗಿದೆ.
ಬೆಳಗ್ಗೆ ಎದ್ದು ಬಂದಿದ್ದಕ್ಕೂ ವರ್ತು, ಬೆಳಗ್ಗೆ ಎದ್ದು ಬಂದಿದ್ದಕ್ಕೂ ವರ್ತು ಅಂದೆ.
ಹಾಂ ಸೂಪರ್. ಬೆಳಗಿನ ಜಾವ ಎದ್ದು ಬಂದಿದ್ದಕ್ಕೂ ವರ್ತೆ ಜಾಲಿ. ಸೊ ಇನ್ನೇನು ಸಫಾರಿ ಎಂಡ್ ಆಗ್ತಿತ್ತು, ಇನ್ನೊಂದು ರೈನೋ ಸ್ಪಾಟ್ ಆಯ್ತು ನೋಡಿ. ಸೂಪರ್ ನೋಡಿ ಎಲ್ಲಿದೆ,
চবৰে আপোনাৰ ডাঙৰ ডাঙৰ নহয়, মতাবোৰৰহে ডাঙৰ হয়, মাইকীবোৰৰ সৰু সৰু থাকে।
ಅಲ್ಲಿದೆ ಒಳಗಡೆ.
এইটো আপোনাৰ মাইকীবোৰৰ।
ಇನ್ನೇನು ಎಂಡ್ ಆಗ್ತಿತ್ತು, ಲಾಸ್ಟ್ ಒಂದು ಸ್ಪಾಟು ಒಳ್ಳೆ ಸ್ಪಾಟ್ ಆಯಿತು ನೋಡಿ.
নাই নাই, এইটো চব জমা কৰা হয়।
ಹೌದು ನೋಡಿ ಹೆಂಗಿದೆ, ಸೂಪರ್ ಗುರು. ಫೈನಲಿ ಸಫಾರಿ ಆಯಿತು, ಎಲಿಫೆಂಟ್ ಸಫಾರಿ ಎಲ್ಲ ಒಂಥರ ನಿಜಾಲು ವರ್ತಿತ್ತು. ತುಂಬ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು, ಸಖತ್ ಖುಷಿ ಕೊಡ್ತು. ಒಳ್ಳೆ ಇವಾಗ ಇನ್ನೊಂದು ಟೀಮು. ಸೊ ಎರಡು ಬ್ಯಾಚ್ ಇರುತ್ತಷ್ಟೇ, ಐದು ಗಂಟೆಯಿಂದ ಆರು ಗಂಟೆ, ಆರು ಗಂಟೆಯಿಂದ ಏಳು ಗಂಟೆ ಇದಕ್ಕೆ ಕೊಡೋದಕ್ಕೆ. ಇದನ್ನ ಭಯ್ಯ
हंड्रेड रुपीज का है। बनाना भी चाहिए?
ಕೊಡಿ ಕೊಡಿ.
ಏಕ್ ಮಿನಿಟ್ ಬೇಕಾ?
ಅದೇ ನೋಡಿ ಕಬ್ ಕಬ್ಬನ ಒಂದು ಸಮೇತ ಹೆಂಗೆ ಇಟ್ಕೊಳುತ್ತೆ.
चाहिए बनाना खिला दीजिए डालिमी को।
ಕೊಡಿ ಬೈ ಇದಕ್ಕೆ, ಕೊಡಿ ಕೊಡಿ ಕೊಡಿ.
ನೋಡ್ರಾ?
ಹ್ಞೂ ಮಾಡಿದೆ, ನಾನು ಹೊಡೆದು ಹಾಕೋತು ಒಳಗಡೆ. ಸೂಪರ್.
ಬನ್ನಿ.
ಸೊ ಲಾಸ್ಟಲ್ಲಿ ಬಂದು ನಮಗೆ ಖುಷಿಗೆ ಅದಕ್ಕೆ ಒಂಥರ ಫುಡ್ ಕೊಡ್ಬೋದು. ಈ ತೊಗೊಂಡಿರೋ ಬಾಳೆ ಇದಕ್ಕೆ ಖುಷಿ ಆಗುತ್ತೆ ಕೊಡೋದಕ್ಕೆ. ಪಾಪ ನಮ್ಮನ್ನ ಹೊತ್ತಿರುತ್ತಲ್ಲ, ಅದಕ್ಕೆ ಒಂದು ಕೃತಜ್ಞತೆಗೆ ಏನೋ ಒಂದು ಅದಕ್ಕೆ ಇಷ್ಟ ಅಂತ ಒಂದು ಫುಡ್ ಕೊಡೋದು ಸಖತ್ತಾಗಿರುತ್ತೆ. ಅಪ್ಪ ಏನು ಘಟ ಇದೆ ಗೊತ್ತಾ, ಎಲ್ಲ ಕಾರಣ ಇದು ಅಷ್ಟೇ. ಉಯ್ಯು ಸೈಕು ಸೈಕು ಇಸ್ತವ್ರೆ. ಆನೆ ನೋಡಿ ಹುಚ್ಚ ಹುಚ್ಚ ಟ್ಯಾಂಕಲ್ಲಿ ಸಂಪಲ್ಲಿ ನೀರು ಹೋದಂಗೆ ಹೋಯ್ತಾ ಇದೆ. ಆ ಆ ಆ ಏನ್ ಗುರು ಇದು, ಎಲ್ಲ ಒಂದು ಹತ್ತು ಲೀಟ್ರ್ ಹೋಯ್ತು ಅನ್ಸುತ್ತೆ. ಯಪ್ಪ ಜಾಲಿ. ಸಫಾರಿ ಇನ್ನೊಂದು ಬ್ಯಾಚ್ ಎಲ್ಲ ಹೋಯ್ತು, ಇಲ್ಲೇ ಬಂದ್ಬಿಟ್ಟಿದೆ ರೈನೋ ನೋಡಿ. ನೋಡಿ ಇಲ್ಲೇ ಇದೆ, ನೋಡ್ತಾ ಇದೆ. ಉಯ್ ಇಲ್ಲೇ ಬತ್ತೈತೆ, ಇಲ್ಲೇ ಬತ್ತೈತೆ.
ಕಲ್ಲೆತ್ಕೋತಾವ್ರ ಹೊಡೆಯಕ್ಕೆ.
ಇವ್ರು ನೋಡಿ ಕಲ್ಲೆತ್ಕೋತಾರೆ ಹೊಡಿಯೋಕೆ.
ನೋಡಿ ಇಲ್ಲೇ ಬರ್ತೈತೆ ರೈಲು.
ಉಯ್
अब जय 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 राइनो आने आ रहा।
ಓ ಮೈ ಗಾಡ್.
ಏನು ಗುರು ಇಷ್ಟು ವೈಲ್ಡು ಯಪ್ಪ,
ಓಕೆ, ಏನ್ ಹೇಳಿ, ಇಲ್ಲೇ ಇದೆ ರೈನು.
ನೋಡ್ತಾ ಐತೆ. ಸೊ ಎಲ್ಲ ಬ್ಯಾಚು ಸೆಕೆಂಡ್ ಬ್ಯಾಚು ಹೋಯ್ತು, ಇವಾಗ ಆರು ಗಂಟೆದು ಒಂದು ಬ್ಯಾಚು. ಸೊ ಇವ್ರು ಹುಡುಗರು ಬಾಯ್ಸು ಏನೋ ಮಾಡ್ತಾವ್ರೆ, ವಿಡಿಯೋಗಳು ಶೇರ್ ಮಾಡ್ತವ್ರೆ. ಇಲ್ಲಿ ಸನ್ರೈಸ್ ಆಗ್ತಾಯಿದೆ ಆಲ್ಮೋಸ್ಟ್ ಈಗ ಆರು ಮುಕ್ಕಾಲಿಗೆ ಇಲ್ಲಿ ಕಾಣಿಸ್ತಾ ಇದೆ ಸನ್ರೈಸು. ಸಾಕಾಗಿದೆ ಮಾತ್ರ. ಓ ಏನು ಗುರು ಫೋಸ್ಗಳು ಪಾ. ಸೊ ಫೈನಲಿ ಎಲ್ಲ ಆದಮೇಲೆ ಈಗ ಈಚೆ ಬಂದು ಈಚೆ ಬಂದರೆ ಈಗ ಜೀಪ್ ಸಫಾರಿ ಸ್ಟಾರ್ಟ್ ಆಗುತ್ತೆ ಏಳು ಗಂಟೆಗೆ ಲಾಸ್ಟು. ಸೊ ಯಾವುದು ಆನೆ ಸಫಾರಿ, ಎಲಿಫೆಂಟ್ ಸಫಾರಿ ಏಳು ಗಂಟೆಗೆ ಲಾಸ್ಟು ಕಾಜಿರಂಗದಲ್ಲಿ. ಸೊ ಆಮೇಲೆ ಎಲ್ಲ ಸ್ಟಾರ್ಟ್ ಆಗುತ್ತೆ ಜೀಪ್ ಸಫಾರಿ. ಸೊ ನಿಜವಾಗ್ಲೂ ಎರಡು ಮಾಡಿ, ಎರಡು ಅಂದರೆ ಆ ಕಡೆ ಕಾಜಿರಂಗ ಜೀಪ್ ಸಫಾರಿ ಮಾಡಿ, ಇಲ್ಲಿ ಎಲಿಫೆಂಟ್ ಸಫಾರಿ ಮಾಡಿ, ಸೂಪರಾಗಿರುತ್ತೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಸೊ ರೂಮ್ಗೆಲ್ಲ ಬಂದು ರೂಮ್ಗೆಲ್ಲ ಈಗ ಬ್ಯಾಕ್ ಬ್ಯಾಗ್ನೆಲ್ಲ ಪ್ಯಾಕಪ್ ಮಾಡ್ಕೊಂಡು ನಾವು ಫ್ರೆಶ್ ಅಪ್ ಎಲ್ಲ ಆಗಿ ತಿರ್ಗಾ ಈಗ ಟುವರ್ಡ್ಸ್ ನಾವು ಇವತ್ತು ಜರ್ನಿ ಏನು ಅಂದರೆ ಒಂದು ಮುನ್ನೂರು ಕಿಲೋಮೀಟ್ರ್ ಇರುತ್ತೆ. ಸೊ ಅರುಣ್ ಅರುಣಾಚಲಂ ಪ್ರದೇಶಕ್ಕೆ ಎಂಟ್ರಿ ಕೊಡ್ತೀವಿ, ಅರುಣಾಚಲಂಗೆ ಎಂಟ್ರಿ ಕೊಡ್ತೀವಿ ನಾವು. ಸೊ ಇನ್ನು ನಾಳೆಯಿಂದ ಈ ಈ ಥರ ಒಂದು ಅಸ್ಸಾಮಲ್ಲಿ ಇದ್ದಿದ್ದಂಥ ಒಂದು ಲ್ಯಾಂಡ್ಸ್ಕೇಪ್ ಇರಲ್ಲ, ಸ್ವಲ್ಪ ಫುಲ್ ಆ್ಯಲ್ಟಿಟ್ಯೂಡು, ಘಾಟ್ ಸೆಕ್ಷನ್ಸು ಮತ್ತು ಸ್ನೋ ಆ ಥರ ಇರುತ್ತೆ. ಕಾಜಿರಂಗ ಎಲಿಫೆಂಟ್ ಸಫಾರಿಯ ಒಂದು ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ಈ ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀರಾ. ಈ ಎಲಿಫೆಂಟ್ ಸಫಾರಿಯ ಪ್ರೈಸ್ ಹೇಳ್ತೀನಿ ಕೇಳಿ, ತೌಸಂಡ್ ಫೈವ್ ಹಂಡ್ರೆಡ್ ಒಬ್ರಿಗೆ. ಸೊ ಒಬ್ರಿಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ಮತ್ತು ಇಲ್ಲಿ ಯಾವ ನಿಯರ್ ಬೈ ಯಾವ್ದಾದ್ರು ಸ್ಟೇ ಮಾಡ್ಕೊಬೋದು ನೀವು ಬೇಕಾದ್ರೆ ಬಂದು. ಎರಡು ಸಫಾರಿ ಮಾಡಿ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಸೊ ಅಂತ ಹೇಳ್ತಾ ಈ ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ಇಷ್ಟ ಆಗಿದೆ ಅಂತ ಹೇಳ್ತಾ ಮತ್ತೊಮ್ಮೆ ಬಾಯ್.